Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ.
ಫ್ರೆಂಡ್ಸ್, ಇದು ಸಂಡೇ ವ್ಲಾಗು.
ಶುಕ್ರವಾರ ಊರಿಂದ ಬಂದೆ, ಹುಬ್ಳಿಯಿಂದ. ಅವತ್ತು ಕೆಲಸನೇ ಆಯಿತು, ಮತ್ತು ನೆಕ್ಸ್ಟ್ ಡೇ ಸ್ಯಾಟರ್ಡೇನೂ ಕೆಲಸ, ಏನು ವಿಡಿಯೋ ಮಾಡಲಿಲ್ಲ.
ಸಂಡೇ ವ್ಲಾಗು ಫ್ರೆಂಡ್ಸು, ಸಂಡೇ ನನ್ನ ರೂಟೀನು. ನಮ್ಮನೇಲಿ ಇಲಿಗಳ ಕಾಟ ತುಂಬಾ ಆಗಿದೆ ಫ್ರೆಂಡ್ಸ್, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ತುಂಬ ದಿನ ಆಯಿತು ಇಲಿಗಳು ಒಂದೆರಡು ಇದ್ದಾವೆ, ಏನು ಓಡಾಡ್ತಾನೆ ಇದ್ದಾವೆ ಮನೆ ತುಂಬ. ಇಲ್ಲಿ ನೋಡ್ಬೋದು, ಅಲ್ಲೊಂದು ಚೀಲ ಇಟ್ಟಿದ್ದೀನಿ, ಆ ಸಂದಿಲಿ ಹೋಗಿದ್ದಾವೆ. ಅಂದರೆ ಅದು ವೇಸ್ಟ್ ಬಟ್ಟೆ ಅದು ಇದು ಇತ್ತು, ಹಾಗಾಗಿ ಅಲ್ಲಿಟ್ಟಿದ್ದೀನಿ. ಇಲ್ಲಿ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ನಾವು ಹತ್ತಿರ ಹೋದರೆ ಹೋಗಿಬಿಡುತ್ತೆ ಅಂತ. ನೋಡ್ಬೋದು, ಅಷ್ಟು ಕಾಣ್ತಿಲ್ಲ ನಿಮಗೆ. ಆ ಬೀರು ಮತ್ತು ಆ ಚೀಲದ ಹತ್ರನೇ ಇದ್ದಾವೆ, ಎರಡು ಕೂತಿದ್ದಾವೆ. ನಾನು ಯೂಟ್ಯೂಬೆಲ್ಲ ಸರ್ಚ್ ಮಾಡಿ ಒಂದು ರೆಮಿಡಿನ ಮಾಡಿದ್ದೀನಿ, ನೋಡ್ಬೋದು. ಏನಾಗುತ್ತೋ ಗೊತ್ತಿಲ್ಲ, ಈ ಥರ ಮಾಡಿ ಇಡ್ತಾಯಿದ್ದೀನಿ. ಇವಕ್ಕೆ ಒಂದು 3 ವಸ್ತುಗಳನ್ನು ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ನೋಡೋಣ, ಏನೋ ತಿಂದು ಏನಾದರೂ ಆಗ್ತವೋ ಇಲ್ಲೋ ಗೊತ್ತಿಲ್ಲ, ಬಟ್ಟು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಈ ರೆಮಿಡಿನ ಮಾಡಿ ಒಂದು 5 ಮಿನಿಟ್ಸ್ಗೆ ಇಲಿ ಎಲ್ಲ ಓಡಿ ಹೋಗುತ್ತೆ ಅಂತ ತೋರಿಸಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಫ್ರೆಂಡ್ಸ್, ಇದು ಸಂಡೇ ಸಾಯಂಕಾಲ. ಸಂಜೆ ನಮ್ಮ ಮನೆಯವ್ರಿಗೆ ಡ್ಯೂಟಿ ಇತ್ತು, ಸಂಡೇ ಆದರೂ ಕೂಡ ಅವರು ಬಂದರು. ಹಾಗಾಗಿ ಸ್ಯಾಟರ್ಡೇ ಮಂಡಕ್ಕಿ ಖಾರ ತಂದಿದ್ದೆ, ಸಂತೆಗೆ ಹೋಗಿದ್ದೆ ನಾನು, ಅದನ್ನೇನು ವಿಡಿಯೋನ ಮಾಡಲಿಲ್ಲ. ಹಾಗಾಗಿ ಮಂಡಕ್ಕಿ ಒಗ್ಗರಣೆ ಮಾಡಿದ್ದೀನಿ, ಟೀಗೆ ಇಟ್ಟಿದ್ದೀನಿ. ಮನೆಯವ್ರು ಬಂದರು, ಮಾವಿನ ಹಣ್ಣು ತಂದಿದ್ದಾರೆ, ನೋಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದಾವೆ, ಎಲ್ಲರೂ ಒಂದೊಂದು ತಿಂದ್ವಿ ಆಲ್ರೆಡಿ. ಈಗ ತಿಂದು ಚೆನ್ನಾಗಿದ್ವು, ರುಚಿಯಾಗಿದ್ದಾವೆ. ಇನ್ನೇನು ಮಾವಿನ ಹಣ್ಣಿನ ಸೀಸನ್ ಅಲ್ವಾ ಇವಾಗ, ಇನ್ನು ಹಣ್ಣು ತಿನ್ನೋದೇ. ಚೆನ್ನಾಗಿತ್ತು, ಹಣ್ಣು ತಂದಿದ್ದಾರೆ. ಒಂದು ಎಷ್ಟಿದೆ ಗೊತ್ತಿಲ್ಲ, ಇದು 1 kg ಮೇಲೇ ಇರಬೇಕು. ಟೀ ಕುಡಿಯೋದು ಇವಾಗ ಸಂಜೆ ಅಲ್ವಾ, ಬನ್ನಿ ಫ್ರೆಂಡ್ಸ್ ಎಲ್ಲರೂ ಟೀ ಕುಡಿಯೋಣ. ಫಸ್ಟ್ ನಾನು ಟೀ ಪುಡಿ ಮತ್ತು ಸಕ್ಕರೆ ಎಲ್ಲ ಹಾಕಿ ಸ್ವಲ್ಪ ಕುದಿಯೋ ಟೈಮ್ಗೆ ಹಾಲು ಹಾಕ್ತೀನಿ. ಕುದ್ದ ಮೇಲೆ ಹಾಕ್ತೀನಿ, ಬಟ್ ಇವಾಗ ಮಂಡಕ್ಕಿ ತಿಂತಾ ಇದ್ವಲ್ಲ, ಹಾಕಿಟ್ಟು ಹೋದರೆ ಚೆನ್ನಾಗಿ ಕುದಿಯುತ್ತೆ ಅಂತ ಇವಾಗಲೇ ಹಾಲು ಎಲ್ಲ ಹಾಕಿ ಇಟ್ಟಿದ್ದೀನಿ. ಇವಾಗ ಮಗ ಒಬ್ಬನಿದ್ದಾನೆ, ಮತ್ತು ದೊಡ್ಡವನು ಊರಿಗೆ ಹೋಗಿದ್ದಾನೆ, ಬಂದಿಲ್ಲ ಇನ್ನೂ. ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟಿದ್ದೀನಿ, ಇದು ನನಗೆ ನನ್ನ ಮಗನಿಗೆ ಪ್ಲೇಟ್ನಲ್ಲಿ ಹಾಕ್ಕೊಂಡಿದ್ದೀವಿ. ಟೀ ರೆಡಿಯಾಗಿದೆ. ಚೆನ್ನಾಗಿ ಕುದಿಬೇಕು ನನಗೆ ಟೀ, ಸ್ವಲ್ಪ ಕುಡಿದ್ರೂ ಸ್ಟ್ರಾಂಗ್ ಆಗಿರಬೇಕು, ಖಡಕ್ ಟೀನೇ ನನಗೆ ಇಷ್ಟ.
ಬನ್ನಿ ಎಲ್ಲರೂ ಟೀ ಕುಡಿಯೋಣ. ನಮ್ಮ ಮನೆಯವರು ಇವತ್ತು ಸಂಡೇ ಏನಾದರೂ ಸ್ಪೆಷಲ್ ಮಾಡು ಅಂತ ಹೇಳಿ ಹೋಗಿದ್ದಾರೆ. ಏನು ತರ್ತಾರೆ ನೋಡಬೇಕು. ಫ್ರೆಂಡ್ಸ್, ಅವ್ರು ಬರೋದ್ರೊಳಗನೆ ಬನ್ನಿ, ನಾನು ಹುಬ್ಳಿಗೆ ಹೋಗಿದ್ನಲ್ವ, ಏನೇನು ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟು ಒಂದು ಬ್ಯಾಗ್ ತೊಗೊಂಡೆ ಫ್ರೆಂಡ್ಸ್. ಊರಿಗೆ ಹೋದರೆ ಸ್ವಲ್ಪ ಲಗೇಜ್ ಹಿಡಿ ಅಂತ ಬ್ಯಾಗ್ ಇರಲಿಲ್ಲ, ದೊಡ್ಡದಿತ್ತು. ಹಾಗಾಗಿ ಈ ಬ್ಯಾಗ್ ತೊಗೊಂಡೆ. ಇದು ನಿಂಬೆಹಣ್ಣು ಹಿಂಡೋದು. ನಮ್ಮ ಮನೆಯಲ್ಲಿ ಇರಲಿಲ್ಲ, ಇತ್ತು, ಎಲ್ಲೆಲ್ಲಿ ಹೋಗಿದ್ದವೋ ಗೊತ್ತಿಲ್ಲ. ಸ್ಟೀಲಿಂದು ತೊಗೋಬೇಕು, ಚೆನ್ನಾಗಿರೋದೆ. ಇದು ಚೆನ್ನಾಗಿತ್ತು, ಗಟ್ಟಿಯಾಗಿ ಇರಲಿ ಅಂತ ತೊಗೊಂಡು ಬಂದಿದ್ದೀನಿ. ಇದು ನ್ಯಾಪ್ಕಿನ್ನು, ಮಕ್ಕಳಿಗೆ ಲಂಚ್ ಬ್ಯಾಗಲ್ಲಿ ಬೇಕೇ ಬೇಕು, ಎಷ್ಟಿದ್ರೂ ಸಾಲದು ಮಕ್ಕಳಿಗೆ ಮಾತ್ರ. ಹಾಗಾಗಿ 100 ರೂಪಾಯಿಗೆ 4 ಇದು, ಎಲ್ಲಾದರೂ ಅಷ್ಟೇ ಇದು ರೇಟು. 4 ತೊಗೊಂಡು ಬಂದಿದ್ದೀನಿ, ಚೆನ್ನಾಗಿದ್ದಾವೆ, ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿದ್ವು. ಅದು 4 ತೊಗೊಂಡೆ. ಮತ್ತು ಪ್ಯಾಂಟು ಇದು 100 ರೂಪಾಯಿಗೆ ಒಂದು ಅಂತ ಇತ್ತು, 100 ರೂಪಾಯಿಗೆ ಒಂದು ಇದು. ಇಬ್ಬರಿಗೂ ಒಂದೊಂದು ಪ್ಯಾಂಟ್ ತೊಗೊಂಡೆ, ರೆಗ್ಯುಲರ್ ಯೂಸ್ ಮಾಡೋಂಥ ಪ್ಯಾಂಟು. ಚೆನ್ನಾಗಿದ್ದಾವೆ, ಮೆತ್ತಗೆ ಚೆನ್ನಾಗಿ ಬರುತ್ತೆ ಅಂತ ತೊಗೊಂಡಿದ್ದೀನಿ. ಚೆನ್ನಾಗಿ ಬರುತ್ತೆ, ಈ ಥರನೇ ಯೂಸ್ ಮಾಡಿದ್ದೀವಿ ನಾವು. ಇಬ್ಬರಿಗೂ ಒಂದೊಂದು ಈ ಕಲರಲ್ಲಿ ತೊಗೊಂಡಿದ್ದೀನಿ. ಈ ಕಲರ್ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಅಂಡರ್ವೇರು ಮಕ್ಕಳಿಗೆ ಡೈಲಿ ಯೂಸಿಗೆ ಬೇಕೇ ಬೇಕು ಸ್ಕೂಲಿಗೆ ಹೊಂಟ್ರೆ. ಹಾಗಾಗಿ ಇದೊಂದು 4 ತೊಗೊಂಡೆ ಅಷ್ಟೇ. ಮತ್ತು ಇಷ್ಟೇ ಫ್ರೆಂಡ್ಸು, ಜಾಸ್ತಿ ಏನು ಶಾಪಿಂಗ್ ಇಲ್ಲ. ಮತ್ತು 2 ಟವಲ್ ತೊಗೊಂಡೆ. ಇದು 100 ರೂಪಾಯಿಗೆ 2, 50 ರೂಪಾಯಿಗೆ ಒಂದು. ಚೆನ್ನಾಗಿದೆ, ಮೆತ್ತಗೆ ಸ್ಮೂತಾಗಿ ಚೆನ್ನಾಗಿತ್ತು. ಟವಲ್ ತೊಗೊಂಡೆ 2. ಹಾಗೆ ನಾನು ಒಂದು ನೈಟಿ ತೊಗೊಂಡಿದ್ದೀನಿ. ಅದನ್ನೇನು ವಿಡಿಯೋ ಮಾಡಲಿಲ್ಲ, ಮತ್ತು ನೆಕ್ಸ್ಟ್ ಟೈಮ್ ತೋರಿಸ್ತೇನೆ ಯಾವುದು ನೈಟಿ ಅಂತ. ಚೆನ್ನಾಗಿದೆ, ತೊಗೊಂಡಿದ್ದೀನಿ. ಇದು ಸೀರೆ ಬಂದುಬಿಟ್ಟು ಅದೇ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವಲ್ಲ, ನಮ್ಮ ತಮ್ಮರು ಕೊಟ್ಟಿದ್ದಾರೆ ನಮಗೆ. ಈ ಥರದ ಸಾರಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಜಾಸ್ತಿ ಏನು ತಗೊಳ್ಳಿಲ್ಲ, ಇಷ್ಟೇ ಮೇನು ಅದೇ ಮಕ್ಕಳಿಗೆ ಮತ್ತು ನ್ಯಾಪ್ಕಿನು ಇವೇ ತಗೊಂಡಿರೋದು. ಮಳೆ ಬೇರೆ ಬರ್ತಾಯಿತ್ತು, ನಾವು ಅದನ್ನೆಲ್ಲ ತೊಗೊಳಕ್ಕಂತ ಹೋಗಿರಲಿಲ್ಲ, ಸುಮ್ಮನೆ ಹೋಗಿದ್ವಲ್ಲ, ಹಾಗಾಗಿ ತೊಗೊಂಡು ಬಂದ್ವಿ. ಇವೆಲ್ಲ ಡೈಲಿ ಯೂಸ್ಗೆ ಚೆನ್ನಾಗಿರುತ್ತೆ, ಹಾಗಾಗಿ ಪರವಾಗಿಲ್ಲ, ತಗೋಬೋದು ಅನ್ನಿಸ್ತು. ಬ್ಯಾಗು ಕೂಡ ಚೆನ್ನಾಗಿದೆ, 200 ಅಷ್ಟೇ ಅದಕ್ಕೆ, ತುಂಬ ಚೆನ್ನಾಗಿದೆ ಬ್ಯಾಗು. ನನ್ನ ಹತ್ರ ಇದೆ ದೊಡ್ಡದಿದೆ, ಬಟ್ 4 ಜನ ಎಲ್ಲಾರ ಊರಿಗೆ ಹೊಂಟ್ರೆ ಬೇಕು ಅಂತ ತೊಗೊಂಡಿದ್ವಿ. ಒಂದು ದಿನದ ಮಟ್ಟಿಗೆ ನಾನು ನನ್ನ ಮಕ್ಕಳು ಜಾಸ್ತಿ ಹೋಗೋದು, ಹಾಗಾಗಿ ಚಿಕ್ಕದು ಬ್ಯಾಗ್ ಆದರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ಟವಲ್ ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿದ್ದಾವೆ.
ಟವಲ್ಗಳು ಮನೆಯಲ್ಲಿ ನ್ಯಾಪ್ಕಿನ್ನು ಟವಲ್ ಎಷ್ಟಿದ್ರೂ ಸಾಲೋದಿಲ್ಲ ಅಲ್ವಾ ಫ್ರೆಂಡ್ಸ್. ಯಾರಾದರೂ ಬಂದಾಗ ಬೇಕಾಗುತ್ತೆ, ನಮ್ಮ ಮಕ್ಕಳಿಗೆ ನಮಗೆ ಬೇಕೇ ಬೇಕು ಟವಲ್ಗಳೆಲ್ಲ. ಹಾಗೆ ಬಟ್ಟೆ ಮಡಚಿಟ್ಟೆ. ಸಂಜೆ ಅದೇ ಹಸ್ಬೆಂಡು ಚಿಕನ್ ತಂದರು, ಬರೀ ಅರ್ಧ ಕೆಜಿ ತಂದಿದ್ದಾರೆ. ಒನ್ ಟೈಮ್ ಅಷ್ಟೇ ಅಲ್ವಾ, ಮತ್ತು ನಾಳೆ ಸೋಮವಾರ ಇರುತ್ತೆ. ಮುದ್ದೆ ಮಾಡ್ತಾಯಿದ್ದೀನಿ. ಹಾಗಾಗಿ ಮಧ್ಯಾಹ್ನ ಅನ್ನ ಮಾಡಿದ್ದೆ, ಸ್ವಲ್ಪ ಇದೆ. ಮುದ್ದೆ ಮಾಡಿದ್ರೆ ಜಾಸ್ತಿ ಅನ್ನ ಏನು ಊಟ ಮಾಡಲ್ಲ. ಮುದ್ದೆ ಮಾಡ್ತಾಯಿದ್ದೀನಿ. ಈ ಕಡೆಗೆ ಸಾಂಬಾರಿಗೆ ಧನಿಯಾ ಹುರಿತಾ ಇದ್ದೀನಿ. ಧನಿಯಾ ಪುಡಿ ಖಾಲಿಯಾಗಿದೆ, ಹಾಗಾಗಿ ಧನಿಯಾ ಕಾಳನ್ನು ಹುರಿತಾ ಇದ್ದೀನಿ. ಅದು ಹುರಿದಾದ್ಮೇಲೆ ಸ್ವಲ್ಪ ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಸ್ವಲ್ಪ ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಧನಿಯಾ ಎಲ್ಲ ಹುರಿದಾಗಿದೆ. ಇವಾಗ ಒಂದು ಸ್ಪೂನಷ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಅದಿಷ್ಟು ಹುರ್ಕೊಂಡಾಯಿತು. ಇವಾಗ ಮುದ್ದೆನೂ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಹಿಟ್ಟು ಹಾಕಬೇಕು. ತುಂಬ ಚೆನ್ನಾಗಿ ಬರುತ್ತೆ. ನಮಗೆ 3 ಜನಕ್ಕೆ 4 ಜನಕ್ಕೆ ನಾನು ಇದೇ ಪಾತ್ರೆಯಲ್ಲಿ ಜಾಸ್ತಿ ಮಾಡೋದು. ಅದು ಹಿಟ್ಟು ಹಾಕಿ ಸ್ವಲ್ಪ ಬೇಯ್ಕೊಳ್ಳಿ, ಅಂದರೆ ಸ್ವಲ್ಪ ಕುದೀಲಿ. ಇದು ಫ್ರೈ ಆಯಿತು. ಇದನ್ನು ಎತ್ತಿಟ್ಕೊಂಡು ಅದೇ ಹಂಚಿಗೆ, ಅಂದರೆ ಅದೇ ತವಕ್ಕೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊನ ಹಾಕಿ ಹುರ್ಕೊಳ್ತೇನೆ.
ಈಗ ಒಂದು ಟೊಮೊಟೊ ಮತ್ತು ದೊಡ್ಡದೊಂದು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿನ ಹುರಿತಾ ಇದ್ದೀನಿ. ಮುದ್ದೆ ಕೂಡ ರೆಡಿ ಆಯಿತು, ನೋಡ್ಬೋದು. ಹಿಟ್ಟು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಆಮೇಲೆ ಈ ಥರ ಮುದ್ದೆ ಕೋಲು ತಗೊಂಡು ಚೆನ್ನಾಗಿ ತಿರುಗಿಸ್ಬೇಕು. ಆಗ ಮುದ್ದೆ ಗಂಟಿಲ್ದೇ ಚೆನ್ನಾಗಿ ಬರುತ್ತೆ, ನೋಡ್ಬೋದು. ಇದು ಸ್ವಲ್ಪ ಹಬೆಯಲ್ಲಿ ಬೆಂದರೆ ಮುದ್ದೆ ರೆಡಿ ಆಗುತ್ತೆ. ಆಮೇಲೆ ಉಂಡೆ ಕಟ್ಕೊಳ್ತೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಇದು ಸ್ವಲ್ಪ ಆರಲಿ. ಇದು ಫ್ರೈ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ಫ್ರೆಂಡ್ಸು, ನಾನು ಊರಿಗೆ ಹೋಗಿದ್ನಲ್ವ, ನೀರು ಚೇಂಜ್ ಆಗಿಬಿಟ್ಟಿದೆ, ಗಂಟ್ಲು ಕಟ್ದಂಗೆ ಆಗುತ್ತೆ. ಹಾಗೆ ಸ್ವಲ್ಪ ಕೆಮ್ಮು, ಕೋಲ್ಡ್ ಆದಂಗೆ ಆಗಿಬಿಟ್ಟಿದೆ, ವಾಯ್ಸೇ ಸರಿ ಬರ್ತಾಯಿಲ್ಲ. ಇವಾಗ ಟೊಮೊಟೊನ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಆಗಲಿ ಚಿಕನ್ ಸಾಂಬಾರಿಗೆ. ಒಂದೊಂದು ಸರಿ ಒಂದೊಂದು ರೀತಿಯಾಗಿ ಮಾಡ್ತಾ ಇರ್ತೀನಿ. ಒಂದೊಂದು ಸರಿ ಹಸಿದೇ ಹಾಕಿ ರುಬ್ಬಿ ಮಾಡ್ತೀನಿ, ಅದು ಒಂಥರ ಟೇಸ್ಟ್ ಬರುತ್ತೆ. ಈ ಥರ ಹುರಿದು ಮಾಡೋದು ಒಂಥರ ಟೇಸ್ಟ್ ಬರುತ್ತೆ. ಈಗ ಅರ್ಧ ಕೆಜಿ ಚಿಕನನ್ನು ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನನಗೆ ಜಾಸ್ತಿ ಕೋಲ್ಡು ಅದಿದು ಆಗೋದಿಲ್ಲ, ಬಟ್ ಕೋಲ್ಡ್ ಏನಾಗಿಲ್ಲ ನನಗನ್ಸಿದ ಮಟ್ಟಿಗೆ. ಬರೀ ಗಂಟ್ಲು ಕಿವಿ ಕಡಿತ, ಗಂಟ್ಲು ಕಡಿತ, ಹಾಗೆ ಕೆಮ್ಮು, ಅದರಿಂದನೇ ಗಂಟ್ಲು ನೋವು, ಹಾಗೆ ವಾಯ್ಸು ಕೂಡ ಚೇಂಜ್ ಆಗ್ತಾಯಿದೆ, ಗೊರ್ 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 ಅಂತ ಕಫ ಆಗಿದೆ ಅಂದ್ಕೊಂಡಿದ್ದೀನಿ ನಾನು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದು ತಣ್ಣಗಾದಮೇಲೆ ಈಗ ಮಸಾಲೆ ಎಲ್ಲ ರುಬ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಕಾಯಿ ಹೊಳ್ಕಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆವಾಗಲೇ ಹುರಿದಿಟ್ಕೊಂಡಿದ್ವಲ್ಲ ಧನಿಯಾ, ಚಕ್ಕೆ, ಲವಂಗ, ಏಲಕ್ಕಿ, ಕಾಳುಮೆಣಸು ಮತ್ತು ಗಸಗಸೆ ಇದಿಷ್ಟನ್ನು ಹಾಕಿ ರುಬ್ಕೊಳ್ಳೋಣ. ಹಾಗೆ ಈಗ ಚಿಕನನ್ನು ಬೇಯೋದಕ್ಕೆ ಇಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬೇಕಂದರೆ ನಾವು ಈರುಳ್ಳಿ ಹಾಕ್ಕೋಬೋದು, ನಾನೇನು ಹಾಕ್ತಾಯಿಲ್ಲ. ಎಣ್ಣೆ ಮತ್ತು ತೊಳೆದಿಟ್ಕೊಂಡಿರುವಂಥ ಚಿಕನನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ಳೋಣ. ಬೇಯೋದಕ್ಕೆ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಬೇಯೋದಕ್ಕೆ ಬಿಡ್ತೀನಿ. ಒಂದು 5 ನಿಮಿಷ ಬೆಂದರೆ ಸಾಕು. ಆಮೇಲೆ ಮಸಾಲೆ ಎಲ್ಲ ರುಬ್ಬಿ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಇನ್ನೊಂದು ಸಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಬೇಯೋದಕ್ಕೆ ಬಿಡೋಣ. ಅರ್ಧ ಕೆಜಿ ಚಿಕನ್ ಒಂದು ಊಟಕ್ಕೆ ನಮಗೆ 3 ಜನ ಇದ್ದೀವಿ, ಕರೆಕ್ಟಾಗುತ್ತೆ ನೋಡಿ. ಈಗ ಮಸಾಲಾನ ರುಬ್ತಾ ಇದ್ದೀನಿ. ಮೊದಲು ಕಾಯನ್ನು ರುಬ್ಬಿ ಹಾಕ್ಕೊಳ್ತೀನಿ. ಕಾಯಿ ನುಣ್ಣಗಾದರೆ ಸಾಂಬಾರು ಟೇಸ್ಟ್ ಬರುತ್ತೆ. ತುಂಬ ನುಣ್ಣಗೆ ರುಬ್ಕೋಬೇಕು ಕಾಯನ್ನು. ಮತ್ತು ಧನಿಯಾ ಬೇರೆ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ರುಬ್ಕೋಬೇಕಾಗತ್ತೆ ನುಣ್ಣಗೆ. ನನಗೆ ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟು ವಾಯ್ಸು ಚೇಂಜ್ ಆಗ್ತಿದೆ, ಗೊರ್ ಗೊರ್ ಅಂತಿದೆ. ಜೋರು ಮಾತಾಡಿದರೂ ಕೂಡ ಸ್ಲೋ ಆದಂಗೆ ಅನಿಸ್ತಾ ಇದೆ ನನಗೆ. ಇವಾಗ ಫ್ರೈ ಮಾಡ್ಕೊಂಡಿರುವಂಥ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಇವನ್ನೆಲ್ಲವನ್ನು ಒಂದು ಸರಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡು ರುಬ್ತಾ ಇದ್ದೀನಿ. ಆವಾಗಲೇ ಕಾಯೆಲ್ಲ ರುಬ್ಬಿ ಹಾಕಿದ್ವಲ್ಲ, ಅದು ಚೆನ್ನಾಗಿ ಕುದೀತಾನೇ ಇದೆ. ಇವಾಗ ಇದು ಇಷ್ಟು ಮಸಾಲಾನ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು ನಮಗೆ ಎಷ್ಟು ನೀರು ಬೇಕೋ ನೋಡಿಬಿಟ್ಟು ಹಾಕ್ಕೊಳ್ಳೋಣ.
ಒನ್ ಟೈಮ್ಗೆ ಮಾಡ್ತಾ ಇರೋದು ಒಂದು ಅರ್ಧ ಕೆಜಿ ಚಿಕನ್ ಅಲ್ವಾ, ಒಂದು 4 ಜನಕ್ಕೆ ಒನ್ ಟೈಮ್ಗೆ ಕರೆಕ್ಟಾಗಿ ಆಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ ನಾನು ಬೇಯಿಸುವಾಗ, ಈಗ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಈ ಥರ ಕೆಮ್ಮು ಮತ್ತು ಕಫ ಆಗಿರೋದ್ರಿಂದ ನಾನು ಸ್ವಲ್ಪ ವಿಡಿಯೋ ಹಾಕೋದು ಲೇಟಾಯಿತು. ನೋಡ್ಬೋದು, ಒಂದು 2-3 ದಿನ ವಿಡಿಯೋನೂ ಹಾಕಿಲ್ಲ, ವಾಯ್ಸು ಸರಿ ಇಲ್ಲ ಅಂತ. ಇವತ್ತು ಆದಷ್ಟು ಟ್ರೈ ಮಾಡಿ ವಿಡಿಯೋ ಮಾಡ್ತಾಯಿದ್ದೀನಿ. ಹಳೆಯ ವಿಡಿಯೋ ಒಂದು ವಾರದ ಹಿಂದ್ಲಿಂದು. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡಿ, ಆ್ಯಡ್ಸ್ ಎಲ್ಲ ಬರುತ್ತೆ, ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ. ನೀವು ಮಾಡೋ ಒಂದು ಹೆಲ್ಪ್ ಅಂತಲೇ ಹೇಳ್ಬೋದು. ಈಗ ಸಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಕುದೀತಾ ಕುದ್ರೆ ಸಾಂಬಾರು ರೆಡಿ ಆಗುತ್ತೆ. ಸಿಂಪಲ್ಲಾಗಿ ಅರ್ಧ ಕೆ ಜಿಯಲ್ಲಿ 4 ಜನಕ್ಕಾಗೋಷ್ಟು ಸಾರನ್ನು ಮಾಡಿದ್ದೀನಿ. ಇದು ನಾಳೆಗೆ ಸೋಮವಾರ ಇಡ್ಲಿ ಮಾಡೋಣ ಅಂತ ಅಕ್ಕಿ ನೆನೆ ಇಟ್ಟಿದ್ದೆ, ಅಕ್ಕಿನ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೈಸ್ ಉಳಿದಿತ್ತು ಬೆಳಗ್ಗೆ, ಜಾಸ್ತಿ ಆಗುತ್ತೆ, ಹಾಗಾಗಿ ನಾನು ಅನ್ನ ಉಳಿದಿತ್ತಲ್ವ ಅದಕ್ಕೆ ಅಕ್ಕಿ ನೆನೆಸಿಟ್ಟಿದ್ದೆ. ಜಾಸ್ತಿ ಅನ್ನ ಉಳೀತು ಅಂದರೆ ನಾನು ಜಾಸ್ತಿ ಇಡ್ಲಿನೇ ಮಾಡ್ತಿರ್ತೀನಿ, ವೇಸ್ಟ್ ಮಾಡೋದಿಲ್ಲ ರೈಸೆಲ್ಲ. ಈಗ ಸಾಂಬಾರು ಕೂಡ ರೆಡಿಯಾಗಿದೆ. ಅಕ್ಕಿ ನೂರು ಬಿಟ್ಟಿದ್ದೀನಿ ಬೆಳಗ್ಗೆಗೆ. ಮಾತಾಡ್ತಾನೆ ಇದ್ದರೆ ಕೆಮ್ಮು ಬಂದುಬಿಡುತ್ತೆ, ಮತ್ತು ಗಂಟಲು ಕಿಚ್ ಕಿಚ್ ಅಂತಾರಲ್ಲ ಹಂಗಾಗಿದೆ. ಮುದ್ದೆ ಬಿಸಿ ಬಿಸಿ ಮುದ್ದೆ ಉಂಡೆ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಊಟ ಮಾಡ್ತಾಯಿದ್ದೀವಿ. ಬಿಸಿ ಬಿಸಿ ಮುದ್ದೆ ಜೊತೆ ಕೋಳಿ ಸಾಂಬಾರು ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಅದರ ಜೊತೆ ಈರುಳ್ಳಿ ಇಡ್ತಾಯಿದ್ದೀನಿ ಮತ್ತು ನಿಂಬೆಹಣ್ಣು, ಸೌತೆಕಾಯಿ ಇತ್ತು, ಬಟ್ ನಂಗೆ ನೆನಪೇ ಆಗಲಿಲ್ಲ. ಓಕೆ ಫ್ರೆಂಡ್ಸು, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye. Thank you for watching. Thank you all.